ಬಗ್ಗೆ ಮಾತಾಡುವಂಥದ್ದು ಏನೂ ಇಲ್ಲ, ಯಾಕಂದ್ರೆ ಎಲ್ಲರಿಗೂ ಎಲ್ಲವೂ ಮಾತಾಡಿ ಆಗಿದೆ, ಎಲ್ಲ ಮುಗ್ದ ಅಧ್ಯಾಯ. ಈಗ ಆ, ಈಗ ಹೇಳುವಂಥದ್ದು ಏನಂದ್ರೆ, ನಮ್ಮ ಆ, ಯಾರು ನಮ್ಮ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಿದ್ದೀರಾ ಅವರಿಗೊಂದು ನಾವು ನಮ್ಮದಾದ ಹತ್ತನೇ ವರ್ಷದ ಸವಿ ನೆನಪಿನ ಒಂದೊಂದು ಆ, ಕಾಣಿಕೆಯನ್ನ ಕೊಡ್ತಾ ಇದ್ದೇವೆ. ಆ, ದಯವಿಟ್ಟು ಒಬ್ಬೊಬ್ಬರಾಗಿ ಬರಬೇಕು, ನಾನು ಹೇಳ್ತೇನೆ, ಹೆಸರು ಹೇಳ್ತೇನೆ. ಆ, ಸತೀಶ್ ಅವರು ಸಾರಿ ಸುಮಾರು ಹತ್ತು ವರ್ಷದಿಂದ, ಅಂದ್ರೆ ನಮ್ಮ ಫ್ಯಾಕ್ಟರಿ ಸ್ಟಾರ್ಟ್ ಆಗುವ ಮೊದಲ ಎರಡು ದಿನದಿಂದಲೂ ಬಂದಿದ್ದಾರೆ. ಅವರು ನಮ್ಮೊಂದಿಗಿದ್ದಾರೆ. ಅವರಿಗೆ ಅವರಿಗೂ ಹಾಗೂ ಅವರ ಪರಿವಾರಕ್ಕೆ ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೇವೆ. ಇದೇ ರೀತಿ ಇದೇ ರೀತಿ ನಮ್ಮ ಮತ್ತು ನಿಮ್ಮ ಸಂಬಂಧ ಸದಾ ಒಳ್ಳೆ ರೀತಿಯಲ್ಲಿ ಇರಲಿ ಅಂತ ಕೇಳ್ಕೊಳ್ತಾ ಇದ್ದೇವೆ. ಇದೇ ರೀತಿ ಆ, ರಮೇಶ್ ಮಡಮಕ್ಕಿ, ರಮೇಶ್ ಅವರು ನಮ್ಮ ಮಾಸ್ಟರ್ ಬೇಕರ್, ಇಡೀ ನಮ್ಮ ಬೇಕರಿಯ ಬೆನ್ನೆಲುಬು. ಇರುವಾಗ ಯಾವುದೇ ಕೇಕ್ ಹೇಳಿ ಅಥವಾ ಬ್ರೆಡ್ ಹೇಳಿ, ಪಫ್ಸ್ ಹೇಳಿ ಅಥವಾ ಇನ್ನೇನು ಹೇಳಿ, ಇದನ್ನ ನಿತ್ಯಾನಂದ ಅವರಿಗೆ ಕೊಡ್ಬೇಕು. ಧನ್ಯವಾದಗಳು. ಅದೇ ರೀತಿ ಸಂತೋಷ್, ಅವಿರತ ಶ್ರಮದ ಜೀವಿ. ಬೆಳಿಗ್ಗೆ ಐದು ಗಂಟೆ ಬಂದ್ರೆ ಸಂಜೆ ಆರು ಆರೂವರೆವರೆಗೆ ನಮ್ಮ ನಮ್ಮೊಟ್ಟಿಗೆ ಇರ್ತಾರೆ. ಇಷ್ಟು ನನ್ನ ಲೆಕ್ಕದಲ್ಲಿ ಯಾವ ಕೆಲಸಗಾರನೂ ಮಾಡ್ಲಿಕ್ಕಿಲ್ಲ. ಬೆಳಿಗ್ಗೆ ಐದು ಗಂಟೆಗೆ ಬರ್ತಾರೆ ನಮ್ಮ ಬೇಕರಿಯ ಒಳಗೆ, ಬಾಗಿಲು ಬೀಗ ತೆಗೆಯುವುದು ಅವರೇ. ಸಂಜೆ ಆರು ಆರೂವರೆಗೆ ಬೀಗ ಹಾಕಿ ಹೋಗುವವರೆಗೂ ಇರುವಂತಹ ಆ, ಸಂತೋಷ್ ಅವರು ಅತ್ಯಂತ ಶ್ರಮಜೀವಿ. ಧನ್ಯವಾದಗಳು. ಅದೇ ರೀತಿ ಆ, ವನಜ ಅವರು, ಇನ್ ನಿಯತ್ತಿಗೆ ಇನ್ನೊಬ್ಬರು ಹೆಸರು ವನಜ ಅಂತ ಹೇಳ್ಬೋದು. ಯಾಕಂದ್ರೆ ಆ, ನಾವಿಲ್ಲದ ಸಂದರ್ಭದಲ್ಲಿಯೂ ಈ ಯಾರಾದ್ರೂ ಒಂದು ಕಸ್ಟಮರ್ ಬಂದ್ರೆ ಅವರಿಗೆ ಕೊಡುವಂಥದ್ದು, ಯಾವುದೇ ಐಟಮ್ ಅನ್ನು ಕೊಡುವಂಥದ್ದು, ಮಾರುವಂತ ಅಥವಾ ಅದಕ್ಕೆ ಬೇಕಾದಂತ ಪೂರಕವಾಗಿರುವಂಥದ್ದು, ಫೋನ್ ಮಾಡಿ ಹೇಳುವಂಥದ್ದು, ಇದೆಲ್ಲವನ್ನು ಮಾಡ್ತಾ ಇರುವಂತವರು ಇವರು. ಇವರಿಗೆ ಧನ್ಯವಾದಗಳು. ಪ್ರವೀಣ್ ಪ್ರವೀಣ್ ಅವರು, ಇವರು ಮಾತು ಬರುವುದಿಲ್ಲ, ಆದ್ರೆ ಕೆಲಸದ ಬಗ್ಗೆ ಯಾವುದೇ ತಕರಾರಿಲ್ಲ. ಮಾತು ಬಾರದಿದ್ರು ಎಲ್ಲ ಕೆಲಸವನ್ನ ಚಾಚು ತಪ್ಪದೆ ಹೇಳಿದ ಕೆಲಸವನ್ನ ಯಥಾವತ್ತಾಗಿ ಮಾಡುವಂತ ಕುಶಲಕರ್ಮಿ ನಮ್ಮ ಪ್ರವೀಣ್ ಅವರು. ಧನ್ಯವಾದಗಳು. ಅದೇ ರೀತಿ ಆ, ಅದೇ ರೀತಿ ಆ, ಸಂಕೇತ್, ನಮ್ಮ ಯಂಗ್ ಅಂಡ್ ಎನರ್ಜೆಟಿಕ್ ಪರ್ಸನ್, ಇತ್ತೀಚೆಗೆ ಅಷ್ಟೇ ನಮ್ಮೊಟ್ಟಿಗೆ ಸೇರ್ಪಡೆಯಾಗಿದ್ದಾರೆ ನಮ್ಮ ಸಂಸ್ಥೆಗೆ. ಆದ್ರೂ ಯಾವುದೇ ಕೆಲಸ ಆದ್ರೂ ಅತ್ಯುತ್ತಮವಾಗಿ ಮಾಡುವಂತಹ ಚಾಕಚಕ್ಯತೆ ಇರುವಂತವರು. ಗೀತಾ ಅವರು, ನಮ್ಮ ಪ್ಯಾಕಿಂಗ್ ಸೆಕ್ಷನ್ನ ಗೀತಾ ಅವರು ಸರಿಸುಮಾರು ಐದಾರು ವರ್ಷದಿಂದ ನಮ್ಮೊಂದಿಗಿದ್ದಾರೆ. ಇವರು ಯಾವುದೇ ತಕರಾರಿಲ್ಲ, ಯಾವುದೇ ಗಲಾಟೆ ಇಲ್ಲ, ಎಲ್ಲವೂ ನಮ್ಮೊಂದಿಗೆ ನಮ್ಮ ಮನೆಯವರಂತೆ ಇರುವಂತಹ ಗೀತಾ ಅವರು.
ಅದೇ ರೀತಿ ಶ್ರೀಮತಿ ಅವರು ಇತ್ತೀಚೆಗಷ್ಟೇ ಒಂದು ಒಂದು ವರ್ಷದಿಂದ ಒಂದು ಒಂದು ಎರಡು ವರ್ಷ ಒಂದು ವರ್ಷದಿಂದ ನಮ್ಮೊಂದಿಗೆ ಕೆಲಸ ಮಾಡ್ತಾ ಇರುವಂತಹ ಶ್ರೀಮತಿ ಅವರು, ಇವರು ಪ್ಯಾಕಿಂಗ್ ಸೆಕ್ಷನ್ ಅಲ್ಲಿ ಇರುವಂತವರು, ಇವರಿಗೊಂದು ಸ್ಮರಣಿಕೆಯನ್ನು ಕೊಡ್ತಾ ಇದ್ದೇವೆ ಹತ್ತನೇ ವರ್ಷದ್ದು. ಅದೇ ರೀತಿ ನಮ್ದು ಪ್ರೊಡಕ್ಷನ್ ಆದ್ರೆ ಸಾಕಾಗುವುದಿಲ್ಲ, ನಮ್ದು ಅದಕ್ಕೊಂದು ಲೈನ್ ಸೇಲ್ಗಳು ಇರ್ತದೆ. ಆ ಲೈನ್ ಸೇಲ್ ಅಂದ್ರೆ ಗೊತ್ತುಂಟು, ಇವಾಗಲೇ ಹೇಳಿದಾಗೆ ನಮ್ಮೊಂದಿಗೆ ನಮ್ಮದೇ ಲೈನ್ ಅನ್ನು ಮಾಡಿಕೊಂಡು ಯಾವುದೇ ತಕರಾರಿಲ್ಲದೆ ನಮ್ಮೊಂದಿಗೆ ಹೊಂದಾಣಿಕೆ ಮಾಡಿಕೊಂಡು ಹೋಗ್ತಾ ಇರುವಂತಹ ಶಿವಪ್ರಸಾದ್ ಜೋಗಿ. ಅದೇ ರೀತಿ ಸುಮಾರು ಐದಾರು ವರ್ಷದಿಂದ ನಮ್ಮೊಂದಿಗಿದ್ದಾರೆ, ಎಲ್ಲ ಊರುಗಳಿಗೂ ಸಪ್ಲೈ ಮಾಡುವಂತ ಇನ್ನೊಬ್ರು ನಮ್ಮದೇ ಚಾನ್ ಪರಿವಾರದ ಸುದೀಪ್ ಅವರು, ಸುದೀಪ್ ಜೈನ್. ಸುದೀಪ್. ಅದೇ ರೀತಿ ಶರತ್ ಅವರು, ಶರತ್ ಇವರು ಒಂದು ರೂಪಾಯಿ ಪೈಸೆಯು ಲೆಕ್ಕಾಚಾರದಲ್ಲಿ ಯಾವುದೇ ಚೌಕಾಸಿ ಇಲ್ಲ, ಎಲ್ಲವೂ ಅಪ್ ಟು ಡೇಟ್. ಒಂದು ಸಾವಿರದ ಮುನ್ನೂರ ಇಪ್ಪತ್ನಾಲ್ಕು ಆದ್ರೆ ಇಪ್ಪತ್ನಾಲ್ಕು ರೂಪಾಯಿಯನ್ನು ಟೇಬಲ್ ಅಲ್ಲಿ ಇಟ್ಟು ಲೆಕ್ಕಾಚಾರ ಕ್ಲಿಯರ್, ಆ ದಿನದ್ದು ಆ ದಿನಕ್ಕೆ ಕ್ಲಿಯರ್, ಅಷ್ಟೊಂದು ಪರ್ಫೆಕ್ಟ್ ಜನ. ಧನ್ಯವಾದಗಳು. ಅದರೊಂದಿಗೆ ನಮ್ಮ ನಾವು ಈ ಸಂದರ್ಭದಲ್ಲಿ ಖಂಡಿತವಾಗಿಯೂ ಆ, ಹೇಳಿ ನಾವು ಹೇಳಲೇಬೇಕು. ಆ, ಸತ್ಯೇಂದ್ರ ಕಿಣಿಯವರು ಆಗ ಆಗ್ಲೇ ಹೇಳಿದ್ರು, ನಾವು ಪ್ರೊಡಕ್ಷನ್ ಹೇಗೋ ಮಾಡಿದ್ದೇವೆ, ಓಪನ್ ಹೇಗೋ ಆಯಿತು, ಆದ್ರೆ ಇದರ ಮುಂದಿನ ದಾರಿ ಏನು ಅಂದ್ರೆ ಮಾಡಿಟ್ಟ ವಸ್ತುವನ್ನು ಎಲ್ಲಿ ಹೋಗಿ ಹಾಕುವುದು. ಆಗ ಈ ಸುದೀಪ್ ಆಗಲಿ ಶಿವಪ್ರಸಾದ್ ಎಲ್ಲ ನಮ್ಮಲ್ಲಿ ಇರಲಿಲ್ಲ, ಅದೆಲ್ಲ ಇದ್ದದ್ದು ನಮ್ಮದೇ ಗೆಳೆಯರಾದಂತಹ ಪ್ರದೀಪ್ ಹೆಗಡೆ ಅವರ ಬಳಿ. ಆ ಪ್ರದೀಪ್ ಹೆಗಡೆ ಅವರು ನಮಗೆ ದಾರಿದೀಪವಾಗಿ ಪ್ರಥಮವಾಗಿ ಫಸ್ಟಿಗೆ ಒಂದು ಲೈನ್ ಅನ್ನು ನಮ್ಮ ಸತ್ಯೇಂದ್ರ ಕಿಣಿ ನನ್ನ ಪಾಲುದಾರರಾದ ಒಂದು ಕಡೆಯಲ್ಲಿ ಹೋದ್ರೆ, ಇನ್ನೊಂದು ಸೈಡಲ್ಲಿ ನಮ್ಮದೇ ಮಿತ್ರರಾದಂತಹ ಪ್ರದೀಪ್ ಹೆಗಡೆ ಅವರು ಹೋಗಿ ನಮ್ಮ ಆ ಲೈನ್ ಅನ್ನ ಪರ್ಫೆಕ್ಟ್ ಆಗಿ ಮಾಡಿಕೊಟ್ಟಂತಹ ಕೀರ್ತಿ ನಮ್ಮ ಪ್ರದೀಪ್ ಹೆಗಡೆ ಅವರು. ಖಂಡಿತವಾಗಿ ನಾವು ಈ ಸಂದರ್ಭದಲ್ಲಿ ನಿಮ್ಮನ್ನು ಗುರುತಿಸ್ತಾ ಇದ್ದೇವೆ. ಇದರಿಂದ ಇದರೊಂದಿಗೆ ನಮ್ಮ ಈ ಕಾರ್ಯಕ್ರಮವನ್ನು ನಾವು ಕೊನೆಯ ಹಂತಕ್ಕೆ ತಲುಪ್ತಾ ಇದ್ದೇವೆ. ಈಗ ಭೋಜನದ ವ್ಯವಸ್ಥೆ ಇದೆ. ಆ ಅದರ ಮೊದಲು ನಮ್ಮ ಇಂದಿನ ಎರಡು ಅತಿಥಿ ಅಭ್ಯ ಅತಿಥಿಯರನ್ನ ನಾವು ಈ ಸಂದರ್ಭದಲ್ಲಿ ಬೀಳ್ಕೊಡು ಕೊಡ್ತಾ ಇದ್ದೇವೆ. ಇವರಿಗೊಂದು ನೆನಪಿನ ಕಾಣಿಕೆಯನ್ನ ಸತ್ಯೇಂದ್ರ ಕಿಣಿ ಅವರು ಕೊಡಬೇಕು.
ಅದೇ ರೀತಿ ನಿತ್ಯಾನಂದ ಪ್ರಭು ಅವರು. ಧನ್ಯವಾದಗಳು ಸರ್. ಇಲ್ಲಿ ವೆಜ್ ಮತ್ತು ನಾನ್ ವೆಜ್ ಎರಡು ಕೌಂಟರ್ ಇದೆ. ದಯವಿಟ್ಟು ಯಾವುದೇ ಮುಲಾಜಿಲ್ಲದೆ, ಯಾವುದೇ ಹೆಸಿಟೇಷನ್ ಇಲ್ಲದೆ ನಿಮ್ಗೆ ಎಷ್ಟು ಬೇಕೋ ಅಷ್ಟನ್ನು ಹಾಕಿಸ್ಕೊಂಡು ತಗೊಳ್ಬೋದು. ಎಲ್ಲರಿಗೂ ಧನ್ಯವಾದಗಳು. ಚಾಂಗ್ ಪರಿವಾರದ ಹತ್ತನೇ ವರ್ಷಕ್ಕೆ ನಿಮ್ಮೆಲ್ಲರನ್ನ ಮತ್ತೊಮ್ಮೆ ನಾವು ಆ, ಈ ಕಾರ್ಯಕ್ರಮಕ್ಕೆ ಶುಭ ಕೋರ್ತಾ ಇದ್ದೇವೆ. ಅದೇ ರೀತಿ ನಿಮ್ಮ ನಮ್ಮ ಪರಿವಾರವನ್ನ ನಾವು ಮತ್ತೊಮ್ಮೆ ಸ್ಮರಿಸ್ತಾ ಈ ಕಾರ್ಯಕ್ರಮಕ್ಕೆ ಕೊನೆಯ ಹಂತದಲ್ಲಿ ನಾವು ಓ, ಕೊನೆಯ ಹಂತಕ್ಕೆ ಬಂದಿದ್ದೇವೆ. ಅದೇ ರೀತಿ ಎಲ್ಲರೂ ಊಟಕ್ಕೆ ತೆರಳಬಹುದು. ಧನ್ಯವಾದಗಳು.